ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮೆಲ್ಲರಿಗೂ MS ಚಾಂಟ್ಗೆ ಸ್ವಾಗತ. ನಿಮ್ಮ ಒಂದು ಶೇರ್, ಸಬ್ಸ್ಕ್ರೈಬ್, ಕಾಮೆಂಟ್, ಲೈಕ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ವೀಕ್ಷಕರೇ, ಕ್ಲಾಸ್ 3 ವಿಡಿಯೋದಲ್ಲಿ ನುಡಿ 8ರವರೆಗೆ ಕಂಪ್ಲೀಟ್ ಆಗಿದೆ. ಈ ವಿಡಿಯೋದಲ್ಲಿ ನುಡಿ 9ರಿಂದ 12ರವರೆಗೆ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣವನ್ನು ಕಲಿಯೋಣ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣ ಕಂಪ್ಲೀಟ್ ಕಲಿತ ನಂತರ ರಾಮರಕ್ಷಾ ಸ್ತೋತ್ರ, ವಿಷ್ಣು ಸಹಸ್ರನಾಮವನ್ನು ಕೂಡ ವಿಡಿಯೋವನ್ನು ಹಾಕ್ತೇವೆ. ಈಗ ಒಂದು ಸಣ್ಣ ನುಡಿಮುತ್ತು, ನಂತರ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣವನ್ನು ಕಲಿಯೋಣ. ಒಂದು ಉತ್ತಮ ಪುಸ್ತಕ 100 ಸ್ನೇಹಿತರಿಗೆ ಸಮಾನ, ಆದರೆ ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮಾನ. ಸ್ನೇಹಿತರೆ, ಈಗ ಲಲಿತಾ ಸಹಸ್ರನಾಮದ ಪಾರಾಯಣವನ್ನು ಕಂಟಿನ್ಯೂ ಮಾಡೋಣ. ವೀಕ್ಷಕರೇ, 9ನೇ ನುಡಿಯನ್ನು ಒಂದ್ಸರಿ ನಾನು ಪಾರಾಯಣವನ್ನು ಹೇಳ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲಭುಃ ನವವಿದ್ರುಮ ಬಿಂಬಶ್ರೀ ನೆಕ್ಕಾರೀರದನಚ್ಚದ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಪದ್ಮ ಆದಮೇಲೆ ಒಂದು ಲೈನ್, ರಾಗ ಆದಮೇಲೆ ಲೈನ್, ಶಿಲಾದರ್ಶ, ಇಲ್ಲಿ ಶಕ್ಕೆ ರ ಒತ್ತಕ್ಷರ ಬಂದಿದೆ, ಶಿಲಾದರ್ಶ. ಪರಿಭಾವಿ ಕಪೋಲಬುಹು, ಪರಿ ಆದಮೇಲೆ ಒಂದು ಲೈನ್, ಭಾವಿ ಆದಮೇಲೆ ಒಂದು ಲೈನ್, ಕಪೋಲಬುಹು, ಕಪೋ ಆದಮೇಲೆ ಒಂದು ಲೈನ್, ಲಬುಹು ಆದಮೇಲೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಭೂ ಬಂದಿದೆ, ವಿಸರ್ಗ, ವಿಸರ್ಗ ಕೂಡ ಬಂದಿದೆ. ಅಂದರೆ ಇಲ್ಲಿ ಆಹಾ ಹೇಳ್ತೀವಲ್ಲ ವಿಸರ್ಗ, ಅದೇ ಥರ ಭೂ ಮಹಾಪ್ರಾಣ ಭುಹು, ಕಪೋಲಬುಹು, ಕಪೋ ಲಬುಹು. ನೆಕ್ಸ್ಟ್ ನವ ಆದಮೇಲೆ ಒಂದು ಲೈನ್, ವಿದ್ರುಮ ಆದಮೇಲೆ ಒಂದು ಲೈನ್, ಇಲ್ಲಿ ದೂಕೆ ರ ಒತ್ತಕ್ಷರ, ವಿದ್ರುಮ. ಬಿಂಬಶ್ರೀ, ಇಲ್ಲಿ ಬೀದ ಮುಂದೆ ಒಂದು ಬಿಂದು ಬಂದಿದೆ, ಅಂದರೆ ಇಲ್ಲಿ ಅನುಸ್ವಾರ, ಅನುಸ್ವಾರ ಬಂದಿದೆ. ಬಿಂಬಶ್ರೀ ಆದಮೇಲೆ ಒಂದು ಲೈನ್, ಇಲ್ಲಿ ಶೀಕೆ ರ ಒತ್ತಕ್ಷರ ಬಂದಿದೆ, ಬಿಂಬಶ್ರೀ. ನೆಕ್ಕ, ಇಲ್ಲಿ ನೋಡಿ, ಇಲ್ಲಿ ಯ ಬಂದಿದೆ. ಯಾರ ಪುಸ್ತಕದಲ್ಲಿ ಯ ಬಂದಿದೆ ಅಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿಕೊಂಡು ಕ ಬರ್ಕೊಂಡ್ಬಿಡಿ ಒತ್ತಕ್ಷರ ಕ. ನೆಕ್ಕ. ರೀರದ ಆದಮೇಲೆ ಒಂದು ಲೈನ್, ನಚ್ಚದ.
ಇಲ್ಲಿ ಚಕ್ಕೆ ಮಹಾಪ್ರಾಣದ ಚ ಒತ್ತಕ್ಷರ ಬಂದಿದೆ. ನಚ್ಚದ, ರೀರದ ನಚ್ಚದ. ಒಂದ್ಸರಿ ರಿಪೀಟ್ ಮಾಡೋಣ. ಪದ್ಮರಾಗ ಶಿಲಾದರ್ಶ ಪರಿಭಾವಿಕಪೋಲಭುಃ ನವವಿದ್ರುಮ ಬಿಂಬಶ್ರೀ ನೆಕ್ಕ ರೀರದ ನಚ್ಚದ. ಇನ್ನೊಂದ್ಸರಿ ಫಾಸ್ಟಾಗಿ ನನ್ನ ಜೊತೆಗೆ ಹೇಳಿ. ಪದ್ಮರಾಗ ಶಿಲಾದರ್ಶ ಪರಿಭಾವಿಕಪೋಲಭುಃ ನವವಿದ್ರುಮ ಬಿಂಬಶ್ರೀ ನೆಕ್ಕ ರೀರದ ನಚ್ಚದ. ಈಗ ಮುಂದಿನ ನುಡಿಗೆ ಹೋಗೋಣ. ಇದು 10ನೇ ನುಡಿ. ಒಂದ್ಸರಿ ನಾನು ಪಾರಾಯಣವನ್ನು ಹೇಳ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ಈಗ 10ನೇ ನುಡಿಯನ್ನು ನೋಡೋಣ. ಇಲ್ಲಿ ನೋಡಿ, ಕಂಪ್ಲೀಟ್ ಇದು ಪೂರ್ಣ ಒಂದು ವರ್ಡ್ ಇದೆ, ದೊಡ್ಡದಾಗಿದೆ. ಇದನ್ನು ಬಿಡಿಸಿ ಓದೋಣ. ಮೊದಲು ಒಂದ್ಸರಿ ಪಾರಾಯಣವನ್ನು ಮಾಡೋಣ, ಫೋಕಸ್ ಮಾಡಿ. ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿಕಾಮೋದ ಸಮಾಕರ್ಷ ದಿಗಂತರ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಈಗ ನೋಡಿ, ಫುಲ್ ದೊಡ್ಡದಾಗಿದೆ, ಒಂದು ವರ್ಡ್ ಇದೆ ಇದು ಕಂಪ್ಲೀಟ್. ಇಲ್ಲಿಂದ ಇಲ್ಲಿವರೆಗೂ ಒಂದು ವರ್ಡ್ ಇದೆ. ಈ ಕೆಳಗಡೆ ಲೈನಲ್ಲಿ ಕೂಡ ಇದು ಕೂಡ ಒಂದೇ ವರ್ಡಲ್ಲಿದೆ. ಇದನ್ನು ಬಿಡಿಸಿ ಬರ್ಕೊಂಡು ಬಿಡೋಣ. ಶುದ್ಧ, ಮುಂದೆ ಒಂದು ಲೈನ್. ಇಲ್ಲಿ ದಕ್ಕೆ ಮಹಾಪ್ರಾಣದ ಧ ಒತ್ತಕ್ಷರ ಇದೆ. ಶುದ್ಧ ವಿದ್ಯಾಂ, ವಿದ್ಯಾಂ, ಮುಂದೆ ಒಂದು ಲೈನ್. ಇಲ್ಲಿ ದಾಕೆ ಯ ಒತ್ತಕ್ಷರ ಇದೆ, ಅನುನಾಸಿಕ ಕೂಡ ಬಂದಿದೆ. ಇಲ್ಲಿ ಯ ಒತ್ತಕ್ಷರ, ದಾಕೆ ಯ ಒತ್ತಕ್ಷರ ಮತ್ತು ಅನುನಾಸಿಕ ಬಂದಿದೆ. ವಿದ್ಯಾಂ ಕುರಾಕಾರ, ಮುಂದೆ ಒಂದು ಲೈನ್. ದ್ವಿಜದ ಮುಂದೆ ಒಂದು ಲೈನ್. ಪಂಕ್ತಿ, ಇಲ್ಲಿ ದ್ವಿಜ, ದಿಕೆ ವ ಒತ್ತಕ್ಷರ, ದ್ವಿಜ, ದ್ವಿಜ, ಪಂಕ್ತಿ, ಇಲ್ಲೊಂದು ಲೈನ್. ಇಲ್ಲಿ ಕೀಕೆ ತ ಒತ್ತಕ್ಷರ ಇದೆ. ಇಲ್ಲಿ ಕೂಡ ಪದ ಮುಂದೆ ಒಂದು ಬಿಂದು ಇದೆ, ಅಂದರೆ ಅಮ್ ಹೇಳ್ತೀವಲ್ಲ, ಅಮ್, ಅದು ಪದ ಮುಂದೆ ಅನುನಾಸಿಕ, ಪದ ಮುಂದೆ ಅನುನಾಸಿಕ ಪದ ಇದು. ಪಂಕ್ತಿ, ದ್ವಯೋಜ್ವಲ, ದ್ವಯೋದ್ ಮುಂದೆ ಒಂದು ಲೈನ್, ಜ್ವಲ. ಇಲ್ಲಿ ದಕ್ಕೆ ವ ಒತ್ತಕ್ಷರ, ಇಲ್ಲಿ ಕೂಡ ಜಕ್ಕೆ ವ ಒತ್ತಕ್ಷರ ಬಂದಿದೆ. ದ್ವಯೋಜ್ವಲ. ಕರ್ಪೂರ, ಮುಂದೆ ಒಂದು ಲೈನ್. ವಿಟಿ, ಮುಂದೆ ಒಂದು ಲೈನ್. ಕಾಮೋದ, ಮುಂದೆ ಒಂದು ಲೈನ್. ಸಮಾಕರ್ಷ, ಮುಂದೆ ಒಂದು ಲೈನ್, ದಿಗಂತರ ಮುಂದೆ ಒಂದು ಲೈನ್. ಇಲ್ಲಿ ದಿಕೆ the ಒತ್ತಕ್ಷರನ ಇದೆ. ಈಗ ಒಂದು 2 ಟೈಮ್ಸ್ ಪಾರಾಯಣ ಮಾಡೋಣ, ಫೋಕಸ್ ಮಾಡಿ. ಈಗ ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿ ದ್ವಯೋಜ್ವಲ ಕರ್ಪೂರವೀಟಿಕಾಮೋದ ಸಮಾಕರ್ಷದ್ದಿಗಂತರ. ಇನ್ನೊಂದ್ಸರಿ. ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿ ದ್ವಯೋಜ್ವಲ ಕರ್ಪೂರವೀಟಿಕಾಮೋದ ಸಮಾಕರ್ಷದ್ದಿಗಂತರ. ಈಗ 11ನೇ ನುಡಿಯನ್ನು ಫೋಕಸ್ ಮಾಡೋಣ, ಒಂದ್ಸರಿ ಪಾರಾಯಣವನ್ನು ಮಾಡೋಣ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭತ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ಈಗ ಲೈನ್ಗಳನ್ನು ಹಾಕ್ಕೊಳ್ಳೋಣ. ನಿಜ ಆದಮೇಲೆ ಒಂದು ಲೈನ್, ಸಲ್ಲಾಪ ಆದಮೇಲೆ ಒಂದು ಲೈನ್, ಮಾಧುರ್ಯ ಆದಮೇಲೆ ಒಂದು ಲೈನ್. ಇಲ್ಲಿ ನೋಡಿ, ವಿನಿ ಆದಮೇಲೆ ಒಂದು ಲೈನ್, ಇಲ್ಲಿ ರ ಬರ್ಕೊಂಡ್ಬಿಡಿ, ವಿನೀರ್ ಅಂತ ಓದಬೇಕು, ವಿನೀರ್. ಇದನ್ನು ಬತ್ಸಿತ ಅಂತ ಓದಬೇಕು. ಇಲ್ಲಿ ತೀಕೆ ಸ ಒತ್ತಕ್ಷರ ಇದೆ ಮತ್ತು ರ ಒತ್ತಕ್ಷರ. ಭತ್ಸಿತ ಮಹಾಪ್ರಾಣ ಭ ಭತ್ಸಿತ ಕಚ್ಚಪಿ ಕಚ್ಚಪಿ ಆದಮೇಲೆ ಒಂದು ಲೈನ್. ಇಲ್ಲಿ ಚಕ್ಕೆ ಮಹಾಪ್ರಾಣ ಚ ಒತ್ತಕ್ಷರ ಇದೆ, ಕಚ್ಚಪಿ. ಮಂದಸ್ಮಿತ, ಇಲ್ಲಿ ಸಿಕೆ ಮ ಒತ್ತಕ್ಷರ, ಮಂದಸ್ಮಿತ ಆದಮೇಲೆ ಒಂದು ಲೈನ್. ಇಲ್ಲಿ ಪಕ್ಕೆ ರ ಒತ್ತಕ್ಷರ, ಮಹಾಪ್ರಾಣ ಭ ಪ್ರಭಾಪೂರ ಆದಮೇಲೆ ಒಂದು ಲೈನ್, ಮಜ್ ಆದಮೇಲೆ ಒಂದು ಲೈನ್ ಹಾಕ್ಕೊಳ್ಳಿ. ಇದು ತನ ಇಲ್ಲಿ ಬರ್ಕೊಂಡ್ಬಿಡಿ, ಮಜ್ಜತ್ ಮಜ್ಜತ್. ಇಲ್ಲಿ ಜಕ್ಕೆ ಜ ಒತ್ತಕ್ಷರ ಇದೆ, ಮಜ್ಜತ್. ಇಲ್ಲಿ ಇದನ್ನು ಕ್ಯಾನ್ಸಲ್ ಮಾಡಿಕೊಂಡು ಕಾ ಬರ್ಕೊಂಡ್ಬಿಡಿ, ಕಾಮೇಶ ಆದಮೇಲೆ ಒಂದು ಲೈನ್, ಮಾನಸ. ಮಜ್ಜತ್ ಕಾಮೇಶ ಮಾನಸ, ಮಜ್ಜತ್ ಕಾಮೇಶ ಮಾನಸ. ಈಗ ನನ್ನ ಜೊತೆಗೆ ಹೇಳಿ, ಫೋಕಸ್ ಮಾಡಿ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭತ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ಇನ್ನೊಂದ್ಸರಿ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭತ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ಈಗ ನೆಕ್ಸ್ಟ್ ನುಡಿಗೆ ಹೋಗೋಣ. 12ನೇ ನುಡಿಯನ್ನು ಫೋಕಸ್ ಮಾಡಿ ಒಂದ್ಸರಿ ಪಾರಾಯಣವನ್ನು ಮಾಡ್ತೇನೆ. ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂಧರ.
ಇನ್ನೊಂದ್ಸರಿ. ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂಧರ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಅನಾಕಲಿತ ಆದಮೇಲೆ ಒಂದು ಲೈನ್, ಸಾದೃಶ್ಯ ಆದಮೇಲೆ ಒಂದು ಲೈನ್. ಇಲ್ಲಿ ನೋಡಿ, ದಕ್ಕೆ ರು ಒತ್ತಕ್ಷರ ಬಂದಿದೆ, ಋಷಿ ರು. ಇಲ್ಲಿ ಶಕ್ಕೆ ಯ ಒತ್ತಕ್ಷರ ಬಂದಿದೆ. ಸಾದೃಶ್ಯ, ಸಾದೃಶ್ಯ. ಚುಬುಕ ಆದಮೇಲೆ ಒಂದು ಲೈನ್, ಶ್ರೀ ವಿರಾಜಿತ ಆದಮೇಲೆ ಒಂದು ಲೈನ್. ಇಲ್ಲಿ ಶ್ರೀಗೆ ರ ಒತ್ತಕ್ಷರ, ಶ್ರೀ ವಿರಾಜಿತ. ಕಾಮೇಶ ಮುಂದೆ ಒಂದು ಲೈನ್, ಬದ್ಧ, ಇಲ್ಲಿ ದಕ್ಕೆ ಮಹಾಪ್ರಾಣದ ಧ ಒತ್ತಕ್ಷರ ಇದೆ, ಬದ್ಧ ಮುಂದೆ ಒಂದು ಲೈನ್, ಮಾಂಗಲ್ಯ ಮುಂದೆ ಒಂದು ಲೈನ್. ಇಲ್ಲಿ ಲಕ್ಕೆ ಯ ಒತ್ತಕ್ಷರ, ಮಾಂಗಲ್ಯ. ಸೂತ್ರ, ಇಲ್ಲಿ ತಕ್ಕೆ ರ ಒತ್ತಕ್ಷರ, ಸೂತ್ರ. ಶೋಭಿತ, ಇಲ್ಲಿ ಮಹಾಪ್ರಾಣ ಬಂದಿದೆ, ಭಿ, ಶೋಭಿತ ಮುಂದೆ ಒಂದು ಲೈನ್. ಕಂಧರ, ಇಲ್ಲಿ ಕೂಡ ಇಲ್ಲಿ ಮಹಾಪ್ರಾಣ ಧ ಇದೆ, ಇಲ್ಲಿ ಕದ ಮುಂದೆ ಒಂದು ಬಿಂದು ಬಂದಿದೆ, ಅಂದರೆ ಅನುನಾಸಿಕ. ಕಂಧರ ಅಂದರೆ ಇಲ್ಲಿ ಅನುನಾಸಿಕ, ಅಂ ಹೇಳ್ತೇವಲ್ಲ ಹಾಗೆ ಕಂಧರ. 2 ಟೈಮ್ಸ್ ರಿಪೀಟ್ ಮಾಡೋಣ, ನನ್ನ ಜೊತೆಗೆ ಹೇಳಿ. ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂಧರ. ಇನ್ನೊಂದ್ಸರಿ. ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂಧರ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ 4 ನುಡಿಗಳನ್ನು ಹೇಗೆ ಪಾರಾಯಣ ಮಾಡೋದು ಅಂತ ಕಲಿಯೋಣ.